ಕಾರ್ ಸಿಕ್ಕಾಕೊಂಬಿಟ್ಟಿದ್ದೆ ಬ್ರೋ. ಹಾಗೆ ತಳ್ರಿ ತಳ್ರಿ ತಳ್ಳಿ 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 ತಳ್ಳಿ.
ಏ, ಅಲ್ಲಿ ಮುಂದೆ ಕಂಬಿ
ಏಯ್ ಓಯ್ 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 ಓಯ್. ಒಂದು ಕಪ್ಪೆ ಚಿಪ್ಪುಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ,
ಎಲ್ಲ ಹೊಡೆದೋಗವೆ ಪಾಪ.
ಡಿಫ್ರೆಂಟ್ ಡಿಫ್ರೆಂಟ್ ಬಂತು ಕಾರ್.
ಈ ರೋಡ್ ಮಸ್ತ್ ಐತೆ.
ಸ್ಪೆಷಲ್ ಪುಟ್ಟುನ ಬ್ರೇಕ್ಫಾಸ್ಟಿಗೆ ಕೊಟ್ಟಿದ್ದಾರೆ, ಹೋಮ್ ಸ್ಟೈಲೇ ಮಾಡಿ, ಅದ್ರ ಜೊತೆ ಕಾಂಬಿನೇಷನ್. ಬೀಚಲ್ಲಿ ಶೂಟ್ ನಡೀತಿದೆ. ವ್ಯೂ ಪಾಯಿಂಟಲ್ಲಿ ಟೈಲ್ ಗೌನ್ ಹಾರಿಸ್ಬೇಕಂತೆ ನಮ್ಮ ಕ್ಲೈಂಟು.
ಕಾರ್ಕೊಂಡು ಹೋಯ್ತೆ ನೀನು.
ಆರೆ ಪ್ರೀ ವೆಡ್ಡಿಂಗಲ್ಲಿ ಕೆಲಸ ಕಡಿಮೆ, ವೇಟಿಂಗ್ ಸಿಕ್ಕಾಬಟ್ಟೆ ಮಾಡಬೇಕು. ಇದೇ ರಿಸ್ಕ್ ನಮ್ಮ ಮೇಕಪ್ ಆರ್ಟಿಸ್ಟ್ಗಳ ರಿಸ್ಕ್. ಈ ಥರ ಇರುತ್ತೆ ನೋಡಿ. ಎಲ್ಲಿ ಕೂತಿದ್ದೀವಿ, ಭಯ ಆಗುತ್ತೆ. ಹಿಂದೆಗಡೆ ಗೋಡೆ ಫುಲ್ಲು, ಏನಾದರೂ ಇಲ್ಲಿ ಗಿಡಗಳ ಪಕ್ಕ ಏನು ಬರುತ್ತೋ ಅಂತ ಭಯ. ಆ ಕಡೆ ನೋಡಿದ್ರೆ ಸಮುದ್ರ, ಇಲ್ಲಿ ಶೂಟು, ಎಲ್ಲೂ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ. ನೋಡಿ ಗಾಯ್ಸ್ ಕತೆನ. ಅಣ್ಣ ನಿಮ್ಗೇನು ಅನ್ಸಲ್ವಾ? ಯಾಕೆ? ಬಟ್ ಈ ಒಂದು ಜಾಗದಲ್ಲಿ ಒಂದು ವಿಡಿಯೋ ಮಾಡೋಣ ಅಂತ.
ಮತ್ತೆ ನೋಡ್ಬೇಕಲ್ಲ ಮುಂದೆ. Three two one go.
End of the October fifth ಇನ್ನ ಮೂರು ಲೊಕೇಶನ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀವಿ.
ಹ್ಞೂ
ಪೂಜಕ್ಕನೇ ಕರ್ಕೊಂಡು ತುಂಬ ಚೆನ್ನಾಗಿ ಮೇಕಪ್ ಮಾಡಿದ್ದಾರೆ ನೋಡಿ.
ಇಷ್ಟ ಆಯ್ತಾ? ಹ್ಞೂ.
ಓವರ್ ಅನ್ನಿಸ್ತಾ ಇಲ್ಲ. ಬೆಳಗ್ಗೆ ಮಾಡಿದ್ದು ಇನ್ನು ಹಂಗೆ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋ ಬಂದು ನಮ್ಮ ಕೇರಳದ ಪ್ರೀ ವೆಡ್ಡಿಂಗ್ ಶೂಟ್ನ ಡೇ ಟೂ ಆಗಿರುತ್ತೆ. ಇವತ್ತು ಬೀಚಲ್ಲಿ ಫೋಟೋಶೂಟ್ ನಡೀತಿದೆ. ಹಾಗೆ ಇವತ್ತಿನ ದಿನ ಹೇಗಿರುತ್ತೆ, ಎಲ್ಲೆಲ್ಲೆಲ್ಲ ಹೋಗ್ತೀವಿ, ಹೇಗಿರುತ್ತೆ ನಮ್ಮ ಒಂದು ಕಲರ್ಫುಲ್ ದಿನ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇವಾಗ ನಾವು ಬಂದಿರೋದು ಛಲ್ ಬೀಚ್, ಕಣ್ಣೂರು ಬೀಚ್ ಹತ್ರ. ಈಗ ಫೋಟೋಶೂಟ್ ನಡೆಯುತ್ತೆ. ಆಲ್ರೆಡಿ ಕಪಲ್ಸ್ ಬಂದು ವೆಯ್ಟ್ ಮಾಡ್ತಿದ್ದಾರೆ. ಬನ್ನಿ ಇವಾಗ ಬೀಚ್ ಸನ್ರೈಸ್ ಆಗೋ ಟೈಮಿಗೆ ಬರ್ಬೇಕಂತ ಅಂದ್ಕೊಂಡ್ವಿ, ಆಗಲಿಲ್ಲ, ಟೈಮ್ ಆಗೋಯ್ತು, ಸನ್ರೈಸ್ ಆಗೋಗಿದೆ. ಇವಾಗ ಬೀಚ್ ಹತ್ರ ಹೋಗಿ ಫೋಟೋಶೂಟ್ ಮಾಡೋಣ.
ಇನ್ನೂ ಒಳಗಡೆ ಹೋಗುತ್ತದು.
ಕಾರ್ ಸಿಕ್ಕಾಕೊಂಬಿಟ್ಟಿದ್ದೆ ಬ್ರೋ, ಬೀಚ್ ಹತ್ರ ತರಕ್ ಹೋದ್ರು. ಕಾರ್ ಸಿ ಎತ್ ಎತ್ತಣ ನೀನು ಪಾಪ, ಅವ್ರ ಕೈಲಾಗುತ್ತಾ? ಸಿಕ್ಕಾಕೊಂಬಿಟ್ಟಿದ್ದೆ.
ಕರೆಕ್ಟ್.
ನೋಡ್ತೀರಾ ನಿಂತ್ಕೊಂಡು, ಎತ್ಬೇಕು ತಾನೆ ಹೇಳಿದ್ರಿ, ಹಂಗೆಲ್ಲ ಹೇಳ್ಬಾರ್ದು.
ಒಬ್ರು ನೋಡ್ತಾವ್ ನಿಂತ್ಕೊಂಡು ಎತ್ತರ
ಅಲ್ಲವ್ರ ಇವನು ಇಲ್ಲಿ ಇಲ್ಲಿ ತೆಗಿತಾವನು ನೋಡಲ್ಲಿ.
ಮುಂದೆಯಿಂದ ಎತ್ತಿರ ಆಗಲ್ವ ಇಷ್ಟು ಜನ. ಅದು ಕಾರ್ ಹೆವಿ ವೆಯ್ಟ್ ಇದು. ಬಂತು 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 ಬಂತು.
ಅಯ್ಯೋ, ಬಟ್ಟೆ ಎಲ್ಲ ವೈಟ್ ಅಂತ.
ಅಯ್ಯೋ, ನೀನ್ ಬಟ್ಟೆ ಹೋದೆ ಸದ್ಯ, ಬಿಚ್ಚಾಕಿ ಇನ್ನೊಂದು ಇಕ್ಕೊಬೋದು, ಸುಮ್ಮನಿರು.
ಈ ಬಟ್ಟೆ ಅಂದ್ರೆ ಉಗಿಸ್ಕೊತಿರ.
ಆ ತಾತನ್ ಕರೀತಾವ್ರೆ, ಬಾ ಒಂಚೂರು ಕೈ ಹಾಕು ಅಂತ.
ಹ್ಞೂ
ಖುಷಿ ಪಟ್ಬಿಟ್ರೆ ತೆಗಿಯಲ್ಲ.
ನೇರಪ್ಪ ಎತ್ತವಾಗಿ ಎತ್ತು ತೆಗಿಬೇಕಿತ್ತು ನಾನು. ಫೈನಲಿ ನೋಡಿ, ಎಲ್ಲ ಲೋಕಲ್ ಪೀಪಲ್ಸ್ ಹೆಲ್ಪ್ ಮಾಡಿ ಕಾರ್ನ ಮೇಲೆ ಎತ್ತಿರೋದು. ಎಲ್ಲರಿಗೂ thanks. ಪರವಾಗಿಲ್ಲ, ಕೇರಳ ಜನ ಒಳ್ಳೆ ಜನ. ಈಗ ಶೂಟ್ ಕಂಟಿನ್ಯೂ ಆಗುತ್ತೆ. ಎಲ್ಲ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ರು ಪಾಪ. ನೋಡಿ ಎಷ್ಟು ಜನ ಎಲ್ಲ ವಾಕಿಂಗ್ ಮಾಡ್ತಿದ್ದವರೆಲ್ಲ ಬಂದು.
ಬಂದ್ಬಿಟ್ರು.
ಸಕ್ಸಸ್ ಅನ್ನು. ತಳ್ರಿ ತಳ್ರಿ ತಳ್ಳಿ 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 ತಳ್ಳಿ
ಏ ಏ, ಅಲ್ಲಿ ಮುಂದೆ ಕಂಬಿ ತಲೆ ಮೇಲೆ ಹತ್ಬಿಟ್ಟನು.
ತಳ್ರಪ್ಪ. ಅಯ್ಯೋ,
ಅವ್ನು ವಿಡಿಯೋ ಬೇರೆ ಮಾಡ್ತಾನೆ.
ಬರೀ ಇವ್ರು ಕ್ಯಾಮ್ರಾಮನ್ ಇವ್ರು ಇಷ್ಟೇ ಆಗಿದ್ರೆ ಗತಿ.
ಜನ ಇಷ್ಟೊಂದು ಜನ ಅವರಲ್ಲ, ಏನ್ ಮಾಡ್ತಾವ್ರೆ? ಅಯ್ಯೋ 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 ಅಯ್ಯೋ. ವಾ, ಹೋಗ್ಬಿಡೋಣ ಹಂಗೆ ಮುಂದಕ್ಕೆ ತಾಂಡತಾಗೆ. ಏಯ್ ಇಲ್ಲ, ಪಾರ್ಕಿಂಗ್ ಕರೆಕ್ಟಾಗಿ ತಗೊಂಡೋಗಿ ನಿಲ್ಸ್ತಾವ್ರೆ.
ಏ ಇಲ್ಲ ಇಲ್ಲ ಇಲ್ಲ, ಪಾರ್ಕಿಂಗ್ ಮಾಡ್ತಾರೆ.
ಅಪ್ಪ ನೋಡಿ, ಇಲ್ಲಿಯ ಲೋಕಲ್ ಪೀಪಲ್ಸೇ ಕಾಲಿಟ್ಟ ಮೇಲೆ ಕಾರ್ ಆಚೆ ಬಂದಿದ್ದು. Thanks ಹೇಳ್ಬಿಡು ಜನ್ಮ. ಏಯ್ thanks ಹೇಳೆ.
Thank you.
Beach ಪಕ್ಕದಲ್ಲಿ ಕಾರ್ ಮೇಲೆ ಕುತ್ಕೊಂಡು ಫೋಟೋಶೂಟ್ ಮಾಡಬೇಕು ಅಂತೇನೋ ಪ್ಲ್ಯಾನ್ ಮಾಡಿ ಕಾರ್ನ ತರಕ್ಕೆ ನೋಡಿದ್ರು. ಸಿಕ್ಕಾಬಟ್ಟೆ ಭಯ ಆಗೋಯ್ತು, ಏನಪ್ಪ ಈ ಥರ ಆಗೋಯ್ತಲ್ಲ ಅಂತ. ಆ ಮಣ್ಣಿನಲ್ಲಿ ಕಾರ್ ವೀಲು ಸಿಗಾಕೊಂಡ್ಬಿಡ್ತು. ಇಲ್ಲಿಯ ಲೋಕಲ್ ಪೀಪಲ್ಸ್ಗಾದರೆ ಯಾವ ಜಾಗದಲ್ಲಿ ಯಾವ ವೆಹಿಕಲ್ನ ಓಡಿಸ್ಬೇಕು ಅದು ಸ್ವಲ್ಪ ಐಡಿಯಾ ಇರುತ್ತೆ, ಬಟ್ ನಮಗೆ ಅಷ್ಟು ಗೊತ್ತಿರಲ್ವಲ್ಲ, ಹಂಗಾಗಿ ಸ್ವಲ್ಪ ರಿಸ್ಕ್ ಆಯ್ತು ಅಂತಲೇ ಹೇಳ್ಬೋದು. ಬಟ್ ನಿಜವಾಗ್ಲೂ ಅಲ್ಲಿಯ ಜನಗಳಿಗೆಲ್ಲ thanks ಹೇಳಲೇಬೇಕು. ಯಾರೋ ಗುರುತು ಪರಿಚಯ ಇಲ್ಲದೆ ಇರೋರಿಗೆ ಬಂದು ಅಷ್ಟು ಜನ ಬಂದು ಹೆಲ್ಪ್ ಮಾಡಿದ್ರಲ್ಲ, ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಆ ಕಾರ್ ಸಿಗಾಕೊಂಡ ತಕ್ಷಣ ಎಲ್ಲರಿಗೂ ಫುಲ್ ಗಾಬರಿಯಾಗಿ ಇನ್ನೇನಪ್ಪ ಫೋಟೋಶೂಟ್ ಕತೆನೇ ಮುಗ್ದೋಯ್ತು, ಸದ್ಯ ಕಾರ್ ಆಚೆ ಬಂದರೆ ಸಾಕು ಹೊರಟ್ಬಿಡೋಣ ಊರಿಗೆ ಅನ್ನೋ ಥರನೂ ಅನಿಸ್ಬಿಟ್ಟಿತ್ತು. ಬಟ್ ಆಮೇಲೆ ಎಲ್ಲದೂ ಚೆನ್ನಾಗಾಯಿತು. ಅಲ್ಲಿ ಲೋಕಲಲ್ಲಿ ಒಬ್ಬರು ಬಂದು ಕಾರ್ನ ಎತ್ತಿ ತಗೊಂಡಾಗ ಹೊರ್ಗಡೆಗೂ ಕೂಡ ಬಿಟ್ಕೊಟ್ರು. ನಿಜವಾಗ್ಲೂ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಈಗ ನೆಕ್ಸ್ಟ್ ನಮ್ಮ ಫೋಟೋಶೂಟ್ ಕಂಟಿನ್ಯೂ ಆಗುತ್ತೆ. ಬೀಚ್ ಅಂತೂ ಅರ್ಲಿ ಮಾರ್ನಿಂಗ್ ತುಂಬಾ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಈ ಥರ ಆಯ್ತಲ್ಲ ಅಂತ ಬೇಜಾರಾಗೋಯ್ತು. ಒಂದು ಒಳ್ಳೆ ದಿನ ಶುರುವಾಗೋ ಟೈಮ್ ಟೈಮಲ್ಲಿ ಈ ಥರ ಆದಾಗ ಎಂಥವ್ರಿಗೂ ಬೇಜಾರಾಗೇ ಆಗುತ್ತೆ ಅಲ್ವಾ. ಬಟ್ ನಿಜವಾಗ್ಲೂ ಖುಷಿ ಆಯಿತು. ಅಲ್ಲಿಯ ಜನಗಳಿಗೆಲ್ಲ ಮತ್ತೊಂದು ಸಲ ನಾನು ವೀಡಿಯೋ ಮೂಲಕ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಪಲ್ಸ್ದು ಬಟ್ಟೆ ಎಲ್ಲ ಮಣ್ಣಾಗ್ಬಿಟ್ಟಿತ್ತು, ಅದನ್ನ ಅಲ್ಲೇ ಹೋಗಿ ಬೀಚಲ್ಲಿ ಕ್ಲೀನ್ ಮಾಡ್ಕೊಂಬಂದರು. ಈಗ ನಮ್ಮ ಫೋಟೋಶೂಟ್ ಕಂಟಿನ್ಯೂ ಆಗುತ್ತೆ. ನೋಡಿ ಎಷ್ಟೆಲ್ಲ ಸ್ಟ್ರಗಲ್ ಪಡಬೇಕು ನಾವು ಅಂತ. ಈ ಥರ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಯಿತು. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ, ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ ಅಲ್ವಾ. ಅದಾದಮೇಲೆ ಶೂಟ್ ಫೋಟೋ ಶೂಟ್ ಮಾಡೋಕ್ಕೆ ಅಂತ ಹೋಗ್ತಿದ್ವಿ. ಹೋಗ್ಬೇಕಾದ್ರೆ ಸಮುದ್ರದ ದಡದಲ್ಲಿ ಈ ಥರ ಕಪ್ಪೆ ಚಿಪ್ಪುಗಳು, ಡಿಫ್ರೆಂಟ್ ಡಿಫ್ರೆಂಟ್ ಶಂಕುಗಳೆಲ್ಲ ಸಿಕ್ತು. ಅದನ್ನ ನೋಡೇ ಒಂಥರ ಖುಷಿ ಆಗೋಯ್ತು, ಎಷ್ಟು ಡಿಫ್ರೆಂಟ್ ಆಗಿದೆ ಅಲ್ವಾ. ಯಾರೆಲ್ಲ ಈ ಥರ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ತುಂಬ ದಿನದಿಂದ ಎಲ್ಲ ಪ್ಲ್ಯಾನ್ ಮಾಡಿರ್ತಾರೆ, ಇದೇ ಥರ ಕಾಸ್ಟ್ಯೂಮ್ ಹಾಕ್ಕೋಬೇಕು, ಈ ಲೊಕೇಶನ್ಗೆ ಹೋಗಬೇಕು, ಇಲ್ಲಿ ಒಂದು ಔಟ್ಪುಟ್ ಈ ಥರನೇ ಬರಬೇಕಂತ. ಕೆಲವರಿಗೆ ಡ್ರೀಮ್ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಫ್ರೆಂಡ್ ಕೂಡ ಅಷ್ಟೇ, ತುಂಬ ದಿನದಿಂದ ಪ್ಲ್ಯಾನ್ ಮಾಡಿ ಇದೇ ಥರ ಮಾಡಿಸ್ಬೇಕು ಅಂತ. ಯಾಕಂದರೆ ಪ್ರೀ ವೆಡ್ಡಿಂಗ್ ಅನ್ನೋದು ಎಲ್ಲರ ಲೈಫಲ್ಲೂ ಒನ್ ಟೈಮ್ ಬರೋ ಅಂಥ ಒಂದು ಮೆಮೊರೇಬಲ್ ಟೈಮ್ ಅಂತಲೇ ಹೇಳ್ಬೋದು. ಅದನ್ನು ತುಂಬ ಜನ ಎಲ್ಲ ಈಗಂತೂ ಫುಲ್ ಟ್ರೆಂಡ್ ಆಗಿಬಿಟ್ಟಿದೆ, ಎಂಥವ್ರು ಕೂಡ ಮಾಡಿಸ್ತಾರೆ. ಹಾಗಾಗಿ ಅದು ಹಾಳಾಗೋಗುತ್ತಲ್ಲ ಅಂತ ಬೇಜಾರಾಗ್ತಿತ್ತು. ಬಟ್ ದೇವ್ರ ದಯದಿಂದ ಆ ಥರ ಆಗಲಿಲ್ಲ. ಕೇರಳ ಅನ್ನೋ ಊರು ದೇವ್ರುಗಳು ನೆಲೆಸಿರೋ ಅಂಥ ಊರು ಅಂತ ಹೇಳ್ತಾರೆ. ನಿಜವಾಗ್ಲೂ ದೇವ್ರು ಇದ್ದಾನೆ ಅಂತ ಪ್ರೂವ್ ಆಯಿತು. ಯಾಕಂದರೆ ಅಷ್ಟು ಈಸಿಯಾಗಿ ಅಲ್ಲಿಯ ಜನ ಹೆಲ್ಪ್ ಮಾಡಿದ್ರು. ಮತ್ತು ಫೋಟೋಶೂಟ್ ಕಂಟಿನ್ಯೂ ಆಗ್ತಿತ್ತು. ಅಲ್ಲಿ ನಮಗಿನ್ನೇನು ಮಾಡೋಕ್ಕೆ ಕೆಲಸ ಇರಲ್ವಲ್ಲ, ರೆಡಿಯಾಗಿ ಬಂದಮೇಲೆ ನಮ್ಮದೇನು ಕೆಲಸ ಇರಲ್ಲ, ಫೋಟೋಶೂಟ್ ನಡೆಯೋದನ್ನ ನೋಡಬೇಕು ಅಷ್ಟೇ. ಎಷ್ಟೊತ್ತಂತ ನೋಡೋದು, ಅವರು ಒಂದೇ ಕ್ಲಿಪ್ಪಿಂಗ್ಸ್ನ ಮತ್ತೆ ಮತ್ತೆ ತೆಗಿತಾನೆ ಇರ್ತಾರೆ. ಯಾಕಂದರೆ ಅವ್ರಿಗೆ ಬರೋದು ಎಕ್ ಅವ್ರು ಎಕ್ಸ್ಪೆಕ್ಟ್ ಮಾಡಿರೋ ಥರ ಬರೋವರೆಗೂ ಬಿಡಲ್ಲ. ಆ ಟೈಮಲ್ಲಿ ನಾವೇನು ಮಾಡೋದು ಅಂದ್ಬಿಟ್ಟು ನಾವು ಕೂತ್ಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿರೋ ಅಂಥ ಗೇಮ್ಸ್ ಆಡಿ, ಓಡಾಡಿ, ಮಾತಾಡಿ, ಏನು ಮಾಡಿದ್ರು ಟೈಮ್ ಪಾಸ್ ಮಾಡೋದೇ ಕಷ್ಟ ಆಗೋಗುತ್ತೆ. ಆದರೂ ಕಷ್ಟ ಅಂತ ಏನಲ್ಲ, ಈ ಥರ ಬಂದಾಗ ಹೊರಗಡೆ ಅಲ್ಲಿರೋ ಅಂಥ ಟೈಮ್ನ ಸುಮ್ಮನೆ ಕೂತ್ಕೊಂಡು ಕಾಲ ಕಳೆಯೋದಕ್ಕಿಂತ ಅಲ್ಲಿರೋ ಅಂಥ ವೈಬ್ಸ್ನ ಎಂಜಾಯ್ ಮಾಡೋದು ನಮಗಂತೂ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಅರ್ಲಿ ಮಾರ್ನಿಂಗಲ್ಲಿ ಬೀಚ್ ಸೈಡಲ್ಲಿ ವಾಕ್ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಆ ಟೈಮಲ್ಲಿ ನಾನು ಕೂಡ ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಅಲ್ಲಿ ಒಂದಷ್ಟು ಟೈಮ್ನ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಾನು ಮತ್ತು ನನ್ನ ಸ್ಟೂಡೆಂಟ್ ಇಬ್ಬರೂ ನಿಜವಾಗ್ಲೂ ನಮ್ಮ ಲೈಫಲ್ಲಿ ಒಂದು ಮೆಮೊರೇಬಲ್ ಡೇ ಆಗಿ ಉಳಿಯುತ್ತೆ ಈ ದಿನ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು, ತುಂಬ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂತು ಈ ವಿಡಿಯೋಸಿಗೆಲ್ಲ.
ಬರಲ್ಲ ನಿಮ್ಗೆ? ಎಲ್ಲಿ ಬರ್ತೀರಾ ನೀವು?
ಈ ರೋಡ್ ಮಸ್ತ್ ಐತೆ.
ಬಂತು ಕಾರು.
ಸರಿ, ಹೆಂಗ್ ಬರ್ತೀರಾ ನೀವು? ರೋಡೇ ಕಾಣಿಸಲ್ಲ ನಾವು ಎತ್ತಿದ್ರೆ ಡ್ರೋನು.
ಇಲ್ಲೇ ಇರ್ಲಿ ಬಿಡು ಬ್ರೋ. ಒಂದ್ ನಿಮಿಷ, ಒಂದ್ ನಿಮಿಷ ತಡಿಯೋ.
ಸರಿನಾ? ಅಲ್ಲಿ ಮರಗಳು ಅಡ್ಡ. ನೀವು ಅಷ್ಟೇ ಹೈಟ್ ಎತ್ಕೊಂಡ್ರು ಬರಲ್ಲ ಭಯ್ಯ ಲೆಂತು.
ಇದು ಏ ಇಲ್ಲಿ ಬರ್ತದೆ ಎಳೆಯೋ.
ಹ್ಞೂ, ಎತ್ತಿದ್ರು ಬರಲ್ಲ ಲೆಂತು. ನೀನು ಕರೆಕ್ಟಾಗಿ ಸಿಗ್ಬೇಕಲ್ಲಪ್ಪ.
ಸಿಗುತ್ತೆ ಇಲ್ಲಿ ಒಡ್ಸು.
ಏನ್
ಮಾಡ್ತಾರೋ ಅದನ್ನ ತೆಗೀರಿ, ನೀವು ಯಾಕೆ ತಲೆ ಕೆಡ್ಸ್ಕೊತೀರಾ?
ಅಪ್ಪ, ತಡಿಯೋ ದೇವ್ರು, ನಿಮಿಷ ತಡಿಯೋ. ಹೋಗಿ ಹೋಗಿ ಹೋಗಿ.
ಸಾಕು ಬಿಡಿ, ಸಾಕು.
ಓಕೆ.
ರೆಡಿನಾ?
ಹಾ, ಹಿಂಗೆ ಮಲ್ಕೊಳ್ಳೋದಾ?
ಅವ್ರು ಕುತ್ಕೊಂತೀನಿ ಅಂತ ಹೇಳಿದ್ರು. ಹಿಂಗ್ ಮೇಲ್ಗಡೆ ಹಿಂಗ್ ಫೋಸ್ ಗೀಸ್ ತೋರಿಸ್ಕೊಳ್ಳಿ ಅಷ್ಟೇ, ಮೇಲ್ಗಡೆ ಹಾಕೊಂಡಿರೋದು.
ಓಕೆ.
ಕೂತವಳೆ. ಏಯ್
ಬನ್ನಿ.
ರೌಡಿ ತರ ಕೂತಿದ್ಯಲ್ಲೇ, ಸ್ಮೈಲ್ ಮಾಡು.
ಎರಡು ಎರಡು
ಎರಡು ಕೈ ಎರಡು ಬೆಳ್ಳು ಜನ್.
ಒಂದ್ ಮೋರ್ ಹೋಗಿ.
ಕಡಲೆಕಾಳು ಸಾಂಬಾರು.
ಹ್ಮ್ ಹಪ್ಳ. ಇದೊಂದೇ ತಿಂಡಿ. ಅಯ್ಯೋ, ಕಡಲೆಕಾಳು ಗ್ಯಾಸ್ಟ್ರಿಕ್ ನಿಂಗ ನೀರು. ಎಲ್ಲ ಸ್ಪೆಷಲ್ ಪುಟ್ಟುನ ಬ್ರೇಕ್ಫಾಸ್ಟಿಗೆ ಕೊಟ್ಟಿದ್ದಾರೆ, ಹೋಮ್ ಸ್ಟೈಲೇ ಮಾಡಿ. ಅದ್ರ ಜೊತೆ ಕಾಂಬಿನೇಷನ್ ಆಗಿ ಕಡಲೆಕಾಳು ಸಾಂಬಾರು. ಸಾಂಬಾರು ಸ್ವಲ್ಪ ತೆಳ್ಳಗಿದೆ, ಟೇಸ್ಟ್ ಹೆಂಗಿದೆ ನೋಡಬೇಕು. ತಗೊಳಕ ತಟ್ಟೆ
ಯಾವ ಇವೆಲ್ಲ ಎಲ್ಲಿಂದ ಸಿಗ್ತಿರೋದು?
ತಿನ್ನಿಜಿ ಅಣ್ಣ, ಹಾಕೊಳ್ಳೋಣ ಬೇಗ, ಟೇಸ್ಟ್ ನೋಡಿ.
ಹಾಕೊಳ್ಳೋಣ ಬೇಗ, ವೀಡಿಯೋ
ಖಾಲಿ ತಟ್ಟೆನ
ಹಾಂ,
ಮಾಡ್ತವ್ರೆ.
ಖಾಲಿ.
ಟೇಸ್ಟ್ ನೋಡಬೇಕು ನೀವು ಬೇಗ.
ಇವನು ಇದನ್ನೊಂದೇ ತಿಂದು ಖಾಲಿ ಮಾಡ್ತಾನೆ ಅಥವಾ ಇದನ್ನು ತಿನ್ನಲ್ವ ಗೊತ್ತಿಲ್ಲ.
ಫ್ರೂಟ್ಸ್ ಕೊಡು,
ಪರ್ಲಸಿರಿಯಿಂದ
ಫ್ರೂಟ್ಸ್
ಸಾರು ಹಾಕೊಳಕ
ಎಡಕ್ಕಣಮುಡಿ ಒನ್ ಅವರ್.
ಅವ್ರಿಗೆ ಅವ್ರಿಗೆ ಜನ್ಮ.
ಬಾಳೆಹಣ್ಣು ರಸಾಯನ ಅಂತಾರೆ. ಅಮ್ಮ.
ಇವಾಗ ಬೀಚಲ್ಲಿ ಶೂಟ್ ನಡೀತಿದೆ, ಯಾರೂ ಇಲ್ಲ.
ಹಾ, ಆಯ್ತು. Bro, don't look at the camera.
ಸ್ಮೈಲೇ ಇಲ್ಲ.
ಟಿಫನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು ಕೇರಳದ ಪುಟ್ಟು, ಕಡಲೆಕಾಳು ಸಾಂಬಾರು ಮತ್ತು ಅದ್ರ ಜೊತೆ ಒಂದು ಬನಾನಾ ಫ್ರೈ ಕೂಡ ಮಾಡಿಕೊಟ್ಟಿದ್ರು. ಅದು ಸ್ವೀಟು, ನಮ್ಮ ಕಡೆ ರಸಾಯನ ಮಾಡ್ತೀವಲ್ಲ ಆ ಥರ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತಂತಲೇ ಹೇಳ್ಬೋದು. ತಿನ್ಕೊಂಡು ಬಂದ್ವಿ. ಮತ್ತೆ ಒಂದು ಕಾಸ್ಟ್ಯೂಮ್ ಚೇಂಜ್ ಮಾಡಿ ಅವ್ರದ್ದು ಫೋಟೋಶೂಟ್ ಇತ್ತು. ಅಂದರೆ ಡೇಟ್ ಅನೌನ್ಸ್ ಮಾಡ್ತಾರಲ್ಲ ಆ ಥರ ಫೋಟೋಶೂಟ್ ಬೀಚ್ ಸೈಡಲ್ಲಿ ಈಗ ನಡೀತಿತ್ತು. ನಾವೇನು ಮಾಡೋದು ಅಂದ್ಬಿಟ್ಟು ಅಲ್ಲೇ ಗೇಮ್ಸ್ ಎಲ್ಲ ಇತ್ತು, ಅದನ್ನು ಕೂಡ ಹಾಗೆ ಆಡಿಕೊಂಡು ಕೂತ್ಕೊಂಡು ಫೋಟೋಶೂಟ್ನು ಕೂಡ ನೋಡ್ತಾ ಇದ್ವಿ.
Ready? ಹಾ, ರೆಡಿ.
Ready, three two one go.
ಹಾ, ನಡಿ ಮೇಲೆ.
ಇಲ್ಲಿ ಡ್ರೋನ್ ಶೂಟ್ ನಡೀತಿದೆ, ಸೇವ್ the date ಮಾಡೋಕ್ಕೆ.
ಬೇಡ.
Bro ಕೈ ಬಿಡಿ, ಫ್ರೀ ಬಿಡಿ.
ಕೈ ಫ್ರೀ, ಆರಾಮಾಗಿ. ಇಲ್ಲ, ಈ ಕಡೆ ಈ ಕಡೆ ನಿಲ್ಸ್ಬಿಲ್ಲ.
ಮೇಡಮ್ ಮೇಲ್ನಡಿ ತಲೆ.
ಕಟ್ ಸರಿಯಾಗಿ ಕಳಮ್ಮ ಜನ. ಕಟ್ ಕಟ್ ಸರಿಯಾಗಿ ಕಳಮ್ಮ.
ಏನು ಮಾಡಕ್ಕಾಗಲ್ಲ ಕಣ್ರಿ.
ಕೆಲಸ ಇಲ್ಲ ಮಾಡೋದಕ್ಕೆ.
ಜನ್ಮ ಇನ್ನೊಂದ್ಸಲ ಹೋಯ್ತೀಯ ಬೀಚ್ಗೆ?
ಜನುಮದ ಗೆಳತಿ.
ಹೋಗಲ್ವಂತೆ. ಶೂಟ್ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಈ ಥರ ಎಲ್ಲ ಕೈಲಿ ಹಿಡ್ಕೊಂಡು ಬೀಚ್ ಫೋಟೋಶೂಟ್ ಮುಗೀತು. ಹನ್ನೊಂದು ಗಂಟೆ ಆಯಿತು. ಇವಾಗ ನೆಕ್ಸ್ಟು ಇನ್ನೊಂದು ಕಡೆ ಅಲ್ಲಿ ಅಲ್ಲಿ ಬೀಚಾ ಎಂತ ಗೌನ್ ಅಂತೆ, ಟೈಲ್ ಗೌನ್ ಹಾಕ್ತಾರೆ.
ಬೀಚ್ ಅದು
ಈಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಮತ್ತೆ ಮೇಕಪ್ ಹೇರ್ ಸ್ಟೈಲ್ ಎಲ್ಲ ಮಾಡಿ.
ಹೆದರ್ಕೊಂಡೋಯ್ತವ್ರ.
ಯಾಕಡೆ ಅದು ಕತ್ಯಾ? ಅಯ್ಯೋ, ನ್ಯೂಸ್ಗೆ ಹಾಕ್ತೀವ ನಾವೇನು. ಮತ್ತೊಂದ್ಸಲ ಇವಾಗ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಲೊಕೇಶನ್ಗೆ ಹೋಗ್ಬೇಕು. ಹೋಗಿ ನಾವು ಅಲ್ಲಿ ಸಿಗ್ತೀವಿ. ನೋಡಿ ಇವ್ರ ಕತೆ, ಕೆಲಸ ಮಾಡಿ ಅಂದು ಸರಿಗೆ ಮಾಡಲ್ಲ, ಮಾಡಬೇಡ್ದೇ ಇರೋದು ಮಾಡ್ತಾರೆ. ಹ್ಞೂ ಎರಡು ಕಾಸ್ಟ್ಯೂಮಲ್ಲಿ ಬೀಚ್ ಹತ್ರ ಫೋಟೋಶೂಟ್ ಮುಗೀತು. ಈಗ ಮತ್ತೊಂದು ಕಾಸ್ಟ್ಯೂಮ್ನ ಚೇಂಜ್ ಮಾಡಿ ಅದಕ್ಕೆ ತಕ್ಕಂಗೆ ಮೇಕಪ್ ಟಚಪ್ಪು ಮತ್ತು ಲಿಪ್ಸ್ಟಿಕ್ ಶೇಡೆಲ್ಲ ಚೇಂಜ್ ಮಾಡಿ ಮತ್ತು ಹೇರ್ ಸ್ಟೈಲ್ ಕೂಡ ಚೇಂಜ್ ಮಾಡಿಕೊಂಡು ಇವಾಗ ನಾವು ಇನ್ನೊಂದು ಲೊಕೇಶನ್ಗೆ ಹೋಗ್ತೀವಿ. ಅಲ್ಲಿ ಹೇಗಿರುತ್ತೆ ಶೂಟ್ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಇಲ್ಲಿ ತುಂಬಾ ದೊಡ್ಡ ಒಂದು ಗೌನ್ನ ವೇರ್ ಮಾಡಿದರು, ತುಂಬಾ ಚೆನ್ನಾಗಿತ್ತು ಕಲರ್ ಕಾಂಬಿನೇಷನ್ನು. ಬಟ್ ಇದನ್ನು ಮೇಂಟೈನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟನೇ ಆಗಿತ್ತು ನೋಡಿ.
ಅಯ್ಯೋ, ಅದು ಫೋಟೋಗೆ ಚೆನ್ನಾಗಿ ಬರುತ್ತೆ.
ನೋಡಿ ಈ ಕತೆ. ಹಾಂ, ಕಲರ್ಸ್ ಇವಾಗ ನಾವು ಬಂದಿದ್ದೀವಿ ಹಾಂ ಬೀಚ್ ವ್ಯೂ ಪಾಯಿಂಟಲ್ಲಿ ಟೈಲ್ ಗೌನ್ ಆರಿಸ್ಬೇಕಂತೆ ನಮ್ಮ ಕ್ಲೈಂಟು. ಆರ್ಸೋಣ ಅಂತ ಈಗ ಹೋಗ್ತಾ ಇದ್ದೀವಿ. ಬನ್ನಿ ಹೋಗಿ ಆರ್ಸೋಣ. ಆವಾಗಲೇ ನಾವೇನು ನೋಡಿದ್ವಿ ಬೀಚ್, ಅದರ ಒಂದು ಬೇರೆ ಸೈಡ್ ಇದು ಅಷ್ಟೇ. ಅಲ್ಲಿ ಹೆಂಗೈತೆ, ಬನ್ನಿ ಬನ್ನಿ, ಬಿಸಿಲು ಚೆನ್ನಾಗಿದೆ. ನಾವಿವಾಗ ಆ ಲೊಕೇಶನ್ನಿಗೆ ಹೋಗ್ಬೇಕು. ಬಿಸಿಲು
ಕುಂಕುಮರಳಿ ಕುಂಕುಮರಳಿ.
ಮುಂದೆ
ಕಾಫಿ ಟೀ ಕುಡ್ದಂಗೆ
ರೋಡ್ಗಳು ನೋಡಿ ಹೆಂಗಿದೆ, ಚಿಕ್ಕ ಚಿಕ್ಕ ರೋಡ್.
ತಲೆನೋವು ಬಂದು ಕಾಫಿ ಕುಡಿಬೇಕು.
ಬ್ಲ್ಯಾಕ್ ಕಾಫಿ ಕುಡಿತಾರಲ್ಲ,
ಅಯ್ಯೋ, ಅದಕ್ಕೊಂಚೂರು ಹಾಲಾಗ
ಇನ್ನೇನಕ್ಕೆ ಗ್ಲಾಸ್ ಓಪನ್ ಆಗೈತೆ ಅಂತ ತಾನೆ.
ಐವತ್ತು ಮೀಟ್ರು ರೈಟ್.
ನಾನು ಹತ್ಬಿಡ್ತಿದ್ದೆ, ನಾನು ಹತ್ ಏನಿಲ್ಲ, ನಾನು ಹತ್ಬಿಡ್ತಿದ್ದೆ, ಇಲ್ಲಿ ಹಂಗ ಬಿಡ್ತಿದ್ದೆ, ನೀವು ಹಿಡ್ಕೊ ಹತ್ಬೋದಾಯ್ತು.
ಸಕ್ಕತ್ತಾಗಿದೆ ಸಮುದ್ರ ಹಂಗೆ. ಹ್ಞೂ ಅಲ್ವಾ?
ಅಲ್ವಾ?
ಹೋಗೋಣ ಇನ್ನೊಂದ್ಸಲ ಹೋಗೋಣ.
ಬಿದ್ದಾಕಿದ್ದೆ ನಿಮ್ಮ ಮೇಲೆ. ಆ ಮಧ್ಯದಲ್ಲಿ ಏನಾದ್ರು ರೆಡ್ ಲೈನು, ಮಧ್ಯದಲ್ಲಿ ಏನಾದ್ರು ರೆಡ್ ಲೈನ್ ಹಂಗೆ ರಕ್ತ ತರ.
ಒಂದ್ಸತಿ ಹಿಂಗ್ ಹಿಡ್ಕೊಂಡ್ ಹಿಂಗ್ ಎಳ್ದಿದ್ರೆ ಏ ಅದು ಇದು
ಏ ಎರಡು ಸಮುದ್ರ ಮಿಕ್ಸ್ ಆಗಿರೋದು.
ಹೌದೇನಕ್ಕ?
ಹ್ಞೂ ಇನ್ನೇನು ಅಲ್ಲಿ ಯಾರು ಬಣ್ಣ
ನಿಜ?
ಪಾಚಿ ಅದು ಚೆನ್ನಾಗಿದೆ.
ಹಾಕ್ತಾರ. ಶೂಟ್ ನಡೀತಿದೆ, ಹಂಗೆ ನಡೀತಿದೆ. ಈ ಜಾಗ ಬೇಕಂತೆ.
ಯಾವ್ದು ರೇಷ್ಮೆ ಸೀರೆ ಉಟ್ಕೊಂಬಂದಲ್ಲ.
ವಾವ್,
ನಂದ ಏ ಜೋರಾಗಿ ಆಗ್ತದೆ.
ಅಯ್ಯೋ ಅಯ್ಯೋ ಶಾಮಿಯಾನ.
ಇನ್ನೊಬ್ರು ವೈಟಿಂಗ್.
ಹಾ ಇದು
ಅಲ್ಡ್ ಬಾ ಹಾಕೊಂಡು.
ಇಲ್ಲ ಆಡ್ತಾರಾ?
ಹ್ಮ್ ಇಲ್ಲೂ ಅಲ್ಡು.
ಅಲ್ಲ ಆಡೋದು. ಏನ್ ಒಬ್ರು ಕೈಲಾಗಲ್ಲ.
ಇನ್ನೊಂದೈತಾ?
ಓಹೋ ಹೋ ಹೋ ಹೋ.
ಹಾ ಜನ್ಮ ಹಂಗೊಂದು ಫೋಟೋ ತಗ್ಸ್ಕೊ, ಹಿಂಗೆ ಹಿಂಗೆ ಇಟ್ಕೊಂಡು. ಹಾ
ಹ್ಮ್ ಓಹೋ
ಶಾಮಿಯಾನ
ಶಾಮಿಯಾನ
ಕಾರ್ಕೊಂಡು ಹೋಯ್ತೆ ನೀನು.
ಹಂಗೈತೆ.
ಯಾರು ಹೆಂಗಾರ್ತಿಯ ತೋರ್ಸು ಜನ.
ರೆಕ್ಕೆನೆ ಇದೆ ಈಗ ಬಡಿಬೇಕಷ್ಟೇ ಹೇಳು.
ಹಾ ಹಿಂಗೆ ಎರಡು ಏ ಎರಡ್ ಸಲ ಬಡ್ದ್ಬಿಟ್ಟು
ಆರೆ
ಕೈ ನೋವು ಆಯ್ತು. ಆಮೇಲೆ ಏನಿಲ್ಲ, ಪ್ಯಾರಾಚೂಟ್ ಮಾಡ್ಕೊಂಡ್ಬಿಡ್ತು.
ಆಯ್ತಾ ಇಲ್ಲ ಕಣಣ್ಣ, ನನ್ ಕೈಲಿ ಆಯ್ತಾ ಇಲ್ಲ ಕಣಣ್ಣ.
ಹೆಂಗು ಇಲ್ಲ ತುದಿಲೇ.
ಹೋಗಿದ್ದಾರೆ ಕೆರೆಗೆ ಹಾರ್ಬಿಡ್ಲ ಅನ್ಸ್ತಾ ಕೊಡಕ ಒಳಗಡೆ ಶೆಕೆ.
ಒಂದೇ ಇಟ್ಕೊಂಡು ಹೆಸರು ಸಾಕಪ್ಪ, ಎರಡೇ ಕಿಸಿದ್ಯಾ?
ಎರಡು ಕಡೆ ಇದಾಗ್ಲಿ ಅಂತ.
ನೀನೇ ಬರ್ತೈತೆ ಅರ್ಧ. ನಾನು ಹೋದ್ರೆ ಫ್ರೇಮಲ್ಲಿ ಬರಲ್ಲ ಅದು. Ready, three, ready ready three two one go.
Photoshoot ನಡೀತಿದೆ. ಬಿಸಿಲು ತಡಿಯಕ್ಕಾಗ್ತಿಲ್ಲ. ಫೋಟೋಗ್ರಾಫರ್ಸ್ದು ಕೊಡೆ ಇಸ್ಕೊಂಡು ನಿಂತಿದ್ದೀವಿ ನೋಡಿ. ಸಿಕ್ಕಾಪಟ್ಟೆ ಬಿಸಿಲು ಇವತ್ತು.
ಇವ ಎಲ್ಲಿ ಎತ್ಕೊಂಡು ಹೋಗ್ಬಿಡ್ತಾನ ಅಂತ ಭಯ ಕೊಡೆ.
ಟೈಲ್ ಗೌನ್ ಫ್ಲೈ ಆಗ್ತಿದೆ. ಬ್ಯಾಕ್ ಗ್ರೌಂಡ್ ಅಲ್ಲಿ ಸಮುದ್ರ ನೋಡಿ, ಮೂರ್ ಮೂರ್ ಕಲರ್ ಸಮುದ್ರ ಕಾಣಿಸ್ತಿದೆ. ಸಖತ್ತಾಗಿದೆ. ಬಟ್ ಟೈಮ್ ಸರಿ ಹೋಗ್ಲಿಲ್ಲ. ನಾವು ಬಂದಿರೋ ಟೈಮು ಮಾರ್ನಿಂಗ್ ಬರಬೇಕು, ಇಲ್ಲ ಸಂಜೆ ನಾಲ್ಕು ಗಂಟೆ ಮೇಲೆ ಬರಬೇಕು. ನಮಗೆ ಇವತ್ತಿರೋದು ಟೈಮ್ ಅಷ್ಟೇನೆ. ಇವಾಗ ಇವತ್ತು ಹೊರಡ್ಬೇಕು, ಹಂಗಾಗಿ ಆದಷ್ಟು ಮುಗಿಸ್ಕೋಬೇಕಂತ ಇವತ್ತೇ ಪ್ಲಾನ್ ಮಾಡಿ ನಡೀತಿದೆ ಶೂಟ್. ಸುಸ್ತು ಸುಸ್ತಾಗ್ಬಿಟ್ಟಿದೆ ಈಗ. ಯಾವಾಗ ಮನೆಗೆ ಹೋಗಿ ನಿದ್ದೆ ಮಾಡ್ತೀವೋ ಅನ್ಸ್ತಿದೆ. ಯಾವಾಗ ದೀಪು?
ಹ್ಮ್
ಹಾ, ಏನ್ ಅನ್ಸ್ತೈತೆ?
ಯಪ್ಪಾ, ಮನೆಗೆ ಹೋಗ್ಬೇಕು ಅನ್ಸ್ತಾ ಇದೆ.
ಹ್ಮ್ ಬರೋವಾಗ ಇದ್ದಂತ ಇಂಟ್ರೆಸ್ಟ್ ಹೋಗೋವಾಗ ಇರಲ್ಲ. ಹೋಗ್ಬೇಕಂದ್ರೆ
ಇಲ್ಲ, ಸಖತ್ತು ಬಿಸಿಲಿದೆ.
ಬಿಸಿಲು ಜಾಸ್ತಿ ಇದೆ. ತೆಗಿ ಕೊಡೆ ತೆಗಿ ನೋಡೋಣ. ಯಪ್ಪ ಸುಟ್ಟೋಗ್ತೀವಿ. ಬನ್ನಿ ನೋಡೋಣ. ಇಲ್ಲಿ ಮುಗಿಸ್ಕೊಂಡು ಮತ್ತೆ ಇನ್ನೊಂದ್ ಕಡೆ ಅಂತ ಪಾಂಡ್, ಅಂದ್ರೆ ನಮ್ಮ ಕಡೆ ಕಲ್ಯಾಣಿ, ಇಲ್ಲಿ ಪಾಂಡ್ ಅಂತ ಕರೀತಾರೆ. ಅಲ್ಲಿ ಒಂದು ಶೂಟ್ ಇದೆ. ಅದ್ ಬಿಟ್ರೆ ಇನ್ನೊಂದು ಅಂತ ರಿವರ್ ವ್ಯೂ ಪಾಯಿಂಟ್ ಅಂತೆ. ಅದೇನೋ ನಿಜವಾಗ್ಲೂ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ನಮಗೂ ಗೊತ್ತಾಗೋದು, ನಾವು ನೋಡಿಲ್ಲ ಅದೆಲ್ಲ ಹೆಂಗಿದೆ ಅಂತ. ಬಟ್ ಅಲ್ಲಿಗೆ ಯಾವ ಲುಕ್ ಮಾಡ್ಬೇಕು ಅನ್ನೋದು ಅಷ್ಟೇ ನಮಗೆ ಗೊತ್ತಿರೋದು. ತೋರಿಸ್ತೀನಿ ನಾನು ಮತ್ತೆ ನಿಮಗೆ. ನೋಡಿ
ಮತ್ತೆ ಈ ಗತಿ ಬಂದದೆ.
ಹಳೆ ಶಿವದ ಪಾದ್ರೆಗತಿ ಅಂತೆ. ಅವರು ಕ್ಯಾಮ್ರಾದಲ್ಲಿ ಕ್ಲಿಪ್ಪಿಂಗ್ಸ್ ಕಾಣಿಸಲ್ಲ ಅಂತ ಕೊಡೆ ಕಿತ್ಕೊಂಡು ಹೋದ್ರು. ಈಗ ಮತ್ತೆ ನಮಗೆ ನಮ್ಮ ಶಾಲ್ ಹೊತ್ಕೊಂಡು ಕಾಯುವಂಥ ಪರಿಸ್ಥಿತಿ.
ಜೀವನ ಮಾಡ್ತಾ ಇದೀವಿ.
ಪ್ರೀ ವೆಡ್ಡಿಂಗಲ್ಲಿ ಕೆಲಸ ಕಡಿಮೆ, ವೇಟಿಂಗ್ ಸಿಕ್ಕಾಬಟ್ಟೆ ಮಾಡಬೇಕು. ಇದೇ ರಿಸ್ಕ್, ನಮ್ಮ ಮೇಕಪ್ ಆರ್ಟಿಸ್ಟ್ಗಳ ರಿಸ್ಕ್ ಈ ಥರ ಇರುತ್ತೆ ನೋಡಿ. ಎಲ್ಲಿ ಕೂತಿದ್ದೀವಿ, ಭಯ ಆಗುತ್ತೆ. ಹಿಂದೆಗಡೆ ಗೋಡೆ ಫುಲ್ಲು, ಏನಾದರೂ ಇಲ್ಲಿ ಗಿಡಗಳ ಪಕ್ಕ ಏನು ಬರುತ್ತೋ ಅಂತ ಭಯ. ಆ ಕಡೆ ನೋಡಿದ್ರೆ ಸಮುದ್ರ, ಇಲ್ಲಿ ಶೂಟು, ಎಲ್ಲೂ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಕರಿತಿರ್ತಾರೆ ಅವಾಗ ಅವಾಗ ಟಚ್ ಅಪ್ ಮಾಡಕ್ ಹೋಗ್ಬೇಕು, ಹೇರ್ ಸ್ಟೈಲ್ ಸರಿ ಮಾಡಿ ಅಂತಾರೆ, ಹೋಗ್ಬೇಕು. ಹಾ, ಈ ಥರ ಇರುತ್ತೆ ನೋಡಿ ನಮ್ಮ ಲೈಫು. ಮೇಕಪ್ ಆರ್ಟಿಸ್ಟ್ಗಳ ಕಲರ್ಫುಲ್ ಲೈಫ್ ಹೇಗಿದೆ ನೋಡಿ. ನೀವು ಈ ಒಂದು ವಿಡಿಯೋ ನೋಡೋಕ್ಕೆ ಒಂದು ತರ್ಟಿ ಸೆಕೆಂಡ್ಸ್, ಒಂದು ನಿಮಿಷ ನೋಡಿರ್ತೀವಿ ನಾವು ಅಷ್ಟೇ. ಬಟ್ ಅದರಿಂದ ಎಷ್ಟು ಜನ ಎಷ್ಟು ಎಫರ್ಟ್ ಹಾಕಿ ಕೆಲಸ ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋ ನೋಡಿದವ್ರಿಗೆ ನಿಜವಾಗ್ಲೂ ಗೊತ್ತಾಗಿರುತ್ತೆ ಅಂತ ಅನ್ಕೊತೀನಿ. ಇನ್ನೂ ಇದೆ, ಇವತ್ತು ಫೈನಲ್ ತೋರಿಸ್ತೀನಿ ಹೇಗೇನು ಏನೇನೆಲ್ಲ ಬರುತ್ತೆ, ಹೇಗಿರುತ್ತೆ ಅಂತ ಫೈನಲ್ ಆಗಿ ತೋರಿಸ್ತೀನಿ. ನೋಡ್ತಾ ಇರಿ ಇದೇ ಥರ ವಿಡಿಯೋ.
ಸ್ಲಿಪ್ಪರ್ ಮೇಲೆ ಕೂತ್ಕೋ.
ಡ್ರೋನ್ ಶೂಟ್ ನಡೀತಾ ಇದೆ ನೋಡಿ. ರೂಮ್ ಕತೆ ಇವಾಗ ಈ ಥರ ಇದೆ. ಮತ್ತು ಇದನ್ನೆಲ್ಲ ಇವಾಗ ಪ್ಯಾಕಪ್ ಮಾಡಿ ನಾವು ಡ್ರೆಸ್ ಚೇಂಜ್ ಮಾಡಿಕೊಂಡು ರೂಮ್ನ ಚೆಕ್ಔಟ್ ಮಾಡಬೇಕು. ಟೈಮ್ ಇವಾಗ ಎರಡು ಗಂಟೆ ಆಗಿದೆ. ಊಟ ಮಾಡಿಕೊಂಡು ಮತ್ತೆ ಇನ್ನು ಎರಡು ಲೊಕೇಶನಲ್ಲಿ ಶೂಟ್ ಇದೆ, ಮುಗಿಸ್ಕೊಂಡು ಹೋಗ್ಬೇಕು. ಇದು ಲಾಸ್ಟ್ ಕಾಸ್ಟ್ಯೂಮ್ ಆಗಿತ್ತು. ಅಂದರೆ ಇನ್ನೂ ಒಂದು ಪ್ಲ್ಯಾನ್ ಆಗಿತ್ತು, ಬಟ್ ಟೈಮ್ ಶಾರ್ಟೇಜ್ ಆಯಿತು. ಹಾಗಾಗಿ ಇವತ್ತಿನ ಶೂಟಲ್ಲಿ ಇದು ಲಾಸ್ಟ್ ಆಗುತ್ತೆ. ಫುಲ್ಲು ಟ್ರೆಡಿಷ್ನಲ್ ಆಗಿ ಒಂದು ಲೆಹೆಂಗಾನ ತೊಗೊಂಬಂದಿದ್ರು ನಮ್ಮ ಕ್ಲೈಂಟು. ಅದಕ್ಕೆ ತಕ್ಕಂಗೆ ಹೇರ್ ಸ್ಟೈಲು ಮತ್ತು ಮೇಕಪ್ನ ಮಾಡಿ ಜ್ಯುವೆಲ್ಸ್ ಹೇಳಿದರು ನನಗೇನೆ ತೊಗೊಂಬಂದಿದ್ದೆ, ಅದನ್ನು ಎಲ್ಲ ಸೆಟ್ ಮಾಡಿ ಇವಾಗ ಕೊಟ್ಟು, ಹಾಗೆ ನಾನು ಕೂಡ ಸ್ಯಾರಿ ಹಾಕ್ಕೊಂಡು ಒಂದು ಫೋಟೋಶೂಟ್ ಮಾಡಿಸೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ನೋಡಿ ಗಾಯ್ಸ್ ಕತೆನ. ಅಣ್ಣ, ನಿಮ್ಗೇನು ಅನ್ಸಲ್ವಾ? ಹಾಂ, ನಾವು ಹೆಲ್ತಿ ಫುಡ್ ಮಾತ್ರ ತಿನ್ನೋದು. ನಮ್ಮ ಫೇವ್ರೇಟ್ ತಂದವ್ರೆ, ಅದು ಮಾತ್ರ ಬೇಕು.
ಏನು?
ಇದು
ಬಳಕಾಯಿ.
ಅಲ್ಲಿ ನಿಯರ್ ಎಲ್ಲೂ ಹೋಟೆಲ್ಗಳು ಸಿಗಲಿಲ್ಲ. ಊಟಕ್ಕೆ ಟ್ವೆಂಟಿ ಕಿಲೋಮೀಟರ್ಸ್ ಹೋಗಬೇಕಿತ್ತು. ಹಂಗಾಗಿ ಮತ್ತೆ ಹೋಗಿ ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಸ್ನ್ಯಾಕ್ಸ್ನ ತೊಗೊಂಬಂದಿದ್ರು. ಅದೇ ಇವತ್ತು ಮಧ್ಯಾಹ್ನದ ಊಟ ಆಗಿತ್ತು. ಸದ್ಯ ಇವತ್ತು ಅಂದ್ಕೊಂಡಿರೋ ಶೂಟ್ ಕಂಪ್ಲೀಟ್ ಆದರೆ ಸಾಕು, ಹೋಗ್ಬೇಕಾದ್ರೆ ಒಟ್ಟಿಗೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿ ಈಗ ಮತ್ತೆ ನಾವು ಲಾಸ್ಟ್ ಲೊಕೇಶನ್ಗೆ ಬಂದಿದ್ದೀವಿ. ಇದು ಒಂದು ಕಲ್ಯಾಣಿ. ನಿಜವಾಗ್ಲೂ ಇದು ಡ್ರೋನ್ ವ್ಯೂನಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಫ್ಲವರ್ಸ್ ಬೇಕಿತ್ತು, ನಾವು ಬಂದಾಗಿಂದ ಫ್ಲವರ್ ಹುಡ್ಕಾಡ್ತಾನೆ ಇದ್ದೀವಿ. ಇಲ್ಲಿ ಯಾವ ರೀತಿ ಫ್ಲವರ್ಸ್ಗಳು ಕೂಡ ಅಷ್ಟಾಗಿ ಸಿಗಲಿಲ್ಲ. ಅಲ್ಲಿ ಇದ್ದಂಥ ಫ್ಲವರ್ನೇ ಯೂಸ್ ಮಾಡಿಕೊಂಡು ಆ ಒಂದು ಬುಟ್ಟಿ ಕೂಡ ತಂದಿದ್ರು ನಮ್ಮ ಕ್ಲೈಂಟ್. ಅದಕ್ಕೆ ಹೇಗೋ ಅಲ್ಲಿರೋಂಥ ಎಲೆ ಹೂವು ಏನೋ ಅಲ್ಲಿ ಸಿಕ್ಕಿದ್ದನ್ನು ಅರೇಂಜ್ ಮಾಡಿಕೊಂಡು ಈಗ ಇಲ್ಲಿ ಫೋಟೋಶೂಟ್ ನಡೆಯುತ್ತೆ. ನನಗಂತೂ ಫೈನಲ್ ಈ ಲುಕ್ಕು ಮತ್ತು ಫಸ್ಟ್ ಮಾಡಿದ್ವಲ್ಲ ಕೇರಳ ಲೋಟಸ್ ಲ್ಯಾಂಡಲ್ಲಿ, ಆ ಲುಕ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು. ಹೇರ್ ಸ್ಟೈಲು, ಕಾಸ್ಟ್ಯೂಮು ಆ ಒಂದು ಲೊಕೇಶನ್ಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಸೂಟ್ ಆಗಿತ್ತು. ಇದು ಇವಾಗ ಫೋಟೋಶೂಟ್ ಹೇಗಾಗುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ನನಗೂ ಕೂಡ ಈ ಒಂದು ಕಲ್ಯಾಣಿ ಹತ್ರ ಫೋಟೋಶೂಟ್ ಮಾಡಿಸ್ಕೋಬೇಕಂತ ಆಸೆ ಆಗಿ ನಾನು ಕೂಡ ಇವಾಗ ರೆಡಿಯಾಗಿ ಬಂದಿದ್ದೆ.
ನಾನು ಇವಾಗ ರೆಡಿ ಆಗಿದ್ದೀನಿ. ಈ ಒಂದು ಜಾಗದಲ್ಲಿ ಒಂದು ವಿಡಿಯೋ ಮಾಡೋಣ ಅಂತ. ಅವ್ರದ್ದಾದಮೇಲೆ ನಾವು ಅಲ್ಲಿ ಹೋಗ್ಬಿಟ್ಟು ಒಂದು ವೀಡಿಯೋ ಶೂಟ್ ಮಾಡ್ಕೊಬರೋಣ. ಇವರು ಇವತ್ತು ನಮ್ಮ ವೀಡಿಯೋಗ್ರಾಫರ್ ಆಗಿರ್ತಾರೆ. ಹೇಗೆ ಬರುತ್ತೆ ವಿಡಿಯೋ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ, ಬನ್ನಿ ನೋಡೋಣ.
ವೆಯ್ಟ್ ಮಾಡಿ.
ಹೌದು, ಸ್ವಲ್ಪ ವೆಯ್ಟ್ ಮಾಡು.
ನನ್ನ ಫ್ರೆಂಡು ಭರತನಾಟ್ಯ ಡ್ಯಾನ್ಸರ್ ಕೂಡ ಹೌದು. ಹಂಗಾಗಿ ಈ ಒಂದು ಲೊಕೇಶನಲ್ಲಿ ಭರತನಾಟ್ಯಕ್ಕೆ ಸಂಬಂಧಪಟ್ಟಂಗೆ ಅದು ಒಂದು ಡ್ಯಾನ್ಸು ಆ ಥರದ್ದೆಲ್ಲ ಮಾಡಿ ಫೋಟೋಶೂಟ್ ಮಾಡಿಸ್ಬೇಕಂತ ಅವರ ಪ್ಲ್ಯಾನ್ ಇದ್ದಿದ್ದು. ಅದಕ್ಕೆ ತಕ್ಕ ಹಾಗೆ ಫೋಟೋಶೂಟ್ ನಡೀತಾ ಇದೆ. ತುಂಬಾ ಚೆನ್ನಾಗಿ ಬಂತು. ಬ್ಯಾಕ್ಗ್ರೌಂಡು ಫುಲ್ ಗ್ರೀನ್ ಇತ್ತು. ಅದೇನು ಅಂತಲೇ ಹೇಳೋಕ್ಕಾಗಲ್ಲ ನಿಜವಾಗ. ನೋಡಿ ಇಲ್ಲಿ ಯಾವ ದೇವಸ್ಥಾನ ಏನೂ ಇಲ್ಲ, ಜಸ್ಟ್ ಬರೀ ಒಂದು ಕಲ್ಯಾಣಿ ಅಷ್ಟೇ. ಅಷ್ಟು ಚೆನ್ನಾಗಿ ಅಲ್ಲಿ ಫೋಟೋಶೂಟ್ ಬಂತು. ಇದೇ ಥರ ಎಷ್ಟೊಂದು ಇದ್ದಾವೆ ಕೇರಳದಲ್ಲಿ, ಬಟ್ ನೀರು ಫುಲ್ಲು ತುಂಬೋಗ್ಬಿಟ್ಟಿದೆ ಅಂತ ಕೆಲವೊಂದು ಕಡೆ ಹೋಗೋಕ್ಕಾಗಲಿಲ್ಲ. ನಾವು ಹೋಗ್ಬೇಕು ಅಂದ್ಕೊಂಡಿದ್ದೆ ಬೇರೆ ಪ್ಲೇಸು, ಬಟ್ ಅಲ್ಲಿ ನೀರು ಫುಲ್ ಆಗಿಬಿಟ್ಟಿದೆ ಅಂತ ಹೇಳಿದ್ರು. ಹಾಗಾಗಿ ಅದೇ ಥರ ಕಲ್ಯಾಣಿ ಹುಡುಕೊಂಡು ಇಲ್ಲಿ ಬಂದು ಫೋಟೋಶೂಟ್ನ ಮಾಡ್ತಾ ಇರೋದು. ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಲ್ಲೂ ಕೂಡ. ನಾವೇನು ಮಾಡೋದು ಫೋಟೋಶೂಟ್ ನಡಿಬೇಕಾದ್ರೆ, ನಮ್ಮ ಫೋನಲ್ಲೇ ಎಷ್ಟಾಗುತ್ತೆ ಅಷ್ಟು ವೀಡಿಯೋಸ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನನ್ನ ಸ್ಟೂಡೆಂಟ್ ನನಗೆ ವೀಡಿಯೋಸ್ ಎಲ್ಲ ಮಾಡಿಕೊಟ್ರು. ಈ ಒಂದು ಸೀರೆ ಇವತ್ತು ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಇಷ್ಟ ಆಯಿತು. ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೆ. ಇದು ನನ್ನ ಫಿಫ್ತ್ ಬ್ಯಾಚ್ನ ಸ್ಟೂಡೆಂಟ್ ಶ್ವೇತಾ ಅಂತ, ಅವ್ರ ಮನೆಗೆ ಹೋದಾಗ ಅವರು ಗಿಫ್ಟ್ ಮಾಡಿದಂಥ ಸ್ಯಾರಿ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹೇಳ್ಬೇಕಂದ್ರೆ ನನ್ನ ಫೇವ್ರೆಟ್ ಕಲರ್ ಅಂತ ಅವ್ರಿಗೆ ಗೊತ್ತಿತ್ತು, ಹಂಗಾಗಿ ಅದೇ ಕಲರ್ನ ನನಗೆ ಗಿಫ್ಟ್ ಮಾಡಿದ್ದಾರೆ. ಅವ್ರಿಗೆ ವಿಡಿಯೋ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಶ್ವೇತಾ. ತುಂಬಾ ಖುಷಿ ಆಯ್ತು ನನಗೆ ನನ್ನ ಫೇವ್ರೆಟ್ ಕಲರ್ನ ಹುಡ್ಕೊಂಡು ತಂದುಕೊಟ್ಟಿದ್ದು. ಹಾಗೆ ಅದನ್ನು ಉಟ್ಕೊಳ್ಳೋಕ್ಕೂ ಅಷ್ಟೇ, ನಾನು ದುಡ್ಡು ಕೊಟ್ಟು ತೊಗೊಂಡಿದ್ರು ನಂಗೆ ಇಷ್ಟು ಖುಷಿ ಆಗ್ತಿರ್ಲಿಲ್ಲ. ನೀವು ಕೊಟ್ಟಿದ್ದನ್ನ ಉಟ್ಕೊಂಡಿದ್ದೀನಿ ಅಂತ ಏನೋ ಒಂಥರ ಸ್ಪೆಷಲ್ ಫೀಲ್ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಟೈಲರು ಕೂಡ ಅಷ್ಟೇ, ಅರ್ಜೆಂಟ್ಗೆ ಈ ಥರ ಕೇಳಾಗ ಹೋಗ್ತಿದ್ದೀನಿ, ನಿಮ್ಗೆ ಬ್ಲೌಸ್ ಬೇಕು ಅಂತ ಹೇಳಿದ ತಕ್ಷಣ ಟೂ ಡೇಸಲ್ಲೇ ಬ್ಲೌಸ್ನು ಕೂಡ ಸ್ಟಿಚ್ ಮಾಡಿಕೊಟ್ರು. ಅವ್ರಿಗೂ ಕೂಡ ವೀಡಿಯೋ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಸ್ಟೂಡೆಂಟ್ಗೂ ಕೂಡ ಅವರು ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ಚೆನ್ನಾಗಿ ತಕ್ಕೊಟ್ರು, ಅವ್ರಿಗೂ ಕೂಡ thanks ಹೇಳಬೇಕು. ಮತ್ತು ಅಲ್ಲಿದ್ದಂಥ ನಮ್ಮ ಫೋಟೋಗ್ರಾಫರ್ಸ್ ಅಣ್ಣಂದಿರು ಅವರು ಕೂಡ ಅಷ್ಟೇ, ಲಾಸ್ಟಲ್ಲಿ ನಮ್ಮ ಕಪಲ್ದು ಶೂಟೆಲ್ಲ ಆದಮೇಲೆ ಅವರು ಕೂಡ ವೀಡಿಯೋಸ್ನ ಮಾಡಿಕೊಟ್ರು.
ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮೂಲಕ. ಫೈನಲಾಗಿ ಎಲ್ಲ ಚೆನ್ನಾಗಾಯಿತು.
Three two one go.
On ಮಾಡಿದ್ದೀರಾ?
End of the
ಹಂಗೆ ನಮ್ದು
ಒಂದು ಟಾಟಾ ಮಾಡ್ಬಿಡಿ ಆಯ್ತಲ್ಲ.
ಇನ್ನೊಂದ್ಸತಿ ಮಾಡಿ.
ಏನೋ ಆಸೆ.
ಬಾಯ್.
ಬಾಯ್.
ಅಲ್ಲಿ ಮುಗೀತು ಫೋಟೋಶೂಟ್ ಎಲ್ಲ. ಏನ್ ಅನಿಸ್ತು
ಚೆನ್ನಾಗಿತ್ತು, ತುಂಬ
ಅದು ಅವ್ರನ್ನೇ ಕೇಳ್ಬೇಕು ನೀವು.
ಹೇಳು?
ತುಂಬ ಚೆನ್ನಾಗಿತ್ತು.
ಹ್ಞೂ
ಫೈನಲಿ ಮುಗಿಸಿದ್ವಿ. ಇನ್ನು ಅಕ್ಟೋಬರ್ ಫಿಫ್ತ್ ಇನ್ನೂ ಮೂರು ಲೊಕೇಶನ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀವಿ.
ಹ್ಞೂ
ಪೂಜಾಕ್ಕನೇ ಕರ್ಕೊಂಡು. ತುಂಬ ಚೆನ್ನಾಗಿ ಮೇಕಪ್ ಮಾಡಿದ್ದಾರೆ ನೋಡಿ, ಓವರ್ ಅನ್ನಿಸ್ತಾ ಇಲ್ಲ.
ಇಷ್ಟ ಆಯ್ತಾ? ಹ್ಞೂ,
ಬೆಳಗ್ಗೆ ಮಾಡಿದ್ದು ಇನ್ನು ಹಂಗೆ ಯಾ ಅಯ್ಯಯ್ಯಪ್ಪ, ತುಂಬ ಚೆನ್ನಾಗಿದೆ.
ಹಂಗೆ ಇದೆಯಾ? ಇಷ್ಟ ಆಯ್ತಾ?
ಗೋಲ್ಡ್ ಗೋಲ್ಡ್ ಫಿನಿಶಿಂಗ್ ಮಾಡೋರೆ, ತುಂಬ ಚೆನ್ನಾಗಿದೆ.
ಇಲ್ಲ ಇಲ್ಲ, ನೀನು ಹಾಂ ಇಲ್ಲ, ಕರ್ಕೊಬತ್ತೀವಿ, ಸೇಫಾಗಿ ಕರ್ಕೊಬತ್ತೀವಿ.
ಭಯ ಆಗುತ್ತೆ.
ಇಷ್ಟ ಆಯ್ತಾ?
ಬಾಯ್. ಹಾಂ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ,
ಎಲ್ಲ ಔಟ್ಫಿಟ್ಗೂ ಚೆನ್ನಾಗಿ ಮೇಕಪ್ ಮಾಡಿಕೊಟ್ರು, ತುಂಬ ಇಷ್ಟ ಆಯ್ತು.
ಇಷ್ಟ ಆಯ್ತಾ? Okay, thank you.
ಬಾಯ್.
ಇವ್ರದ್ದು ಕೇರಳದಲ್ಲಿ ಇನ್ನೊಂದು ಲುಕ್ಕು ಬ್ಯಾಲೆನ್ಸ್ ಉಳ್ಕೊಂಡ್ಬಿಡ್ತು, ಟೈಮ್ ಶಾರ್ಟೇಜ್ ಆಯಿತು. ಹಂಗಾಗಿ ಅದನ್ನು ಮತ್ತೆ ಪೋಸ್ಟ್ಪೋನ್ ಮಾಡಿದ್ದೀವಿ. ಮತ್ತು ಇನ್ನೂ ಎರಡು ಲುಕ್ ಇದೆ, ಅದು ತುಮಕೂರಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ. ಫುಲ್ ಟ್ರೆಡಿಷ್ನಲ್ ಆಗಿ ಒಂದು ಭರತನಾಟ್ಯ ಒಂದು ಶೂಟು, ಮತ್ತು ಇನ್ನೊಂದಿದೆ, ಅದು ತೋರಿಸ್ತೀನಿ ನೆಕ್ಸ್ಟು ನಾವು ಶೂಟ್ಗೆ ಹೋದಾಗ ಹೇಗಿರುತ್ತೆ ಅಂತ. ಅದು ಕೂಡ ನೆಕ್ಸ್ಟ್ ಮಂತಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ. ಹಾಗೆ ವೆಡ್ಡಿಂಗ್ ಕೂಡ ಬುಕ್ ಆಯಿತು ಆಲ್ರೆಡಿ. ನವಂಬರಲ್ಲಿ ವೆಡ್ಡಿಂಗ್ ಇದೆ, ಆವಾಗಲೂ ಕೂಡ ಹೋಗಬೇಕು. ಹಾಗೆ ಬರ್ತಾ ಗೋಣಿಕೊಪ್ಪಲಲ್ಲಿ ಊಟನ ಮುಗಿಸ್ಕೊಂಡು ಮತ್ತೆ ಮೈಸೂರಿಗೆ ನಮ್ಮನ್ನು ಡ್ರಾಪ್ ಮಾಡಿದ್ರು. ಅವರು ನೆಕ್ಸ್ಟ್ ಡೇ ಮಾರ್ನಿಂಗು ಎಲ್ಲರಿಗೂ ವರ್ಕ್ ಇತ್ತು, ಹಂಗಾಗಿ ಅವರು ಬೆಂಗಳೂರಿಗೆ ಹೋಗಲೇಬೇಕಿತ್ತು. ನಾವು ಮೈಸೂರಿಗೆ ಬಂದಾಗ ಹನ್ನೆರಡೂವರೆ ಆಗಿತ್ತು ನೈಟು. ಅಲ್ಲೇ ನಮ್ಮನ್ನು ಡ್ರಾಪ್ ಮಾಡಿದ್ರು. ಬಸ್ಗಳಿದೆ ನಮ್ಮೂರಿಗೆ ಅಲ್ಲಿಂದ ಅಂತ ಹೋಗಿ ವಿಚಾರಿಸ್ಕೊಂಡು ಬಂದರು. ಮತ್ತು ನಾವು ಬಸ್ ಹತ್ಕೊಂಡು ಅಲ್ಲಿಂದನೇ ನಮ್ಮ ಕುಣಿಗಲ್ಗೆ ಬಂದ್ವಿ. ಚೆನ್ನಾಗಿತ್ತು, ಒಂಥರ ಹೊಸ ಎಕ್ಸ್ಪೀರಿಯನ್ಸ್. ಈ ಥರ ಟೂ ಡೇಸ್ ಎಲ್ಲೂ ಯಾವತ್ತೂ ಹೋಗಿರಲಿಲ್ಲ ಈ ಥರ ಪ್ರೀ ವೆಡ್ಡಿಂಗ್ ಅಂತ. ಫಸ್ಟ್ ಟೈಮ್ ಇಷ್ಟು ಲಾಂಗ್ ಹೋಗಿದ್ದು. ಅದು ನನ್ನ ಫ್ರೆಂಡು ಬರಲೇಬೇಕಂತ ಕೇಳಿದ್ದಕ್ಕೆ ಹೋಗಲೇಬೇಕಾಯ್ತು. ನಿಜವಾಗ್ಲೂ ಎಲ್ಲೂ ಕೂಡ ಬೋರ್ ಆಗಲಿಲ್ಲ, ತುಂಬಾ ಚೆನ್ನಾಗಿತ್ತು. ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನಾವು ನಮ್ಮೂರಿಗೆ ರೀಚ್ ಆಗೋಷ್ಟರಲ್ಲಿ early morning three o'clock ಆಗಿತ್ತು.
ಬಸ್ಸಲ್ಲಿ ಬಂದು ಈಗ ಮೂರು ಗಂಟೆಗೆ ನಮ್ಮೂರಿಗೆ ಇಳಿದಿದ್ದೀವಿ. ಮನೆಯವ್ರು ಬಂದಿದ್ದಾರೆ ಪಿಕ್ ಮಾಡಕ್ಕೆ. ಬನ್ನಿ ಹೋಗೋಣ ಮನೆಗೆ. ನಮ್ಮೂರಲ್ಲಿ ಇಷ್ಟ ಆಯ್ತಲ್ಲ ಮೈಸೂರಿಗಿಂತ.
ನಾನಂತೂ ನಿಮ್ ಚಪ್ಪಲಿ.
ಆ ಬಸ್ಸಲ್ಲಿ ಆರಾಮಾಗೆ ಬಂದ್ವಿ. K S R T C ಬಸ್ಸಲ್ಲಿ ಜನ ಕೂಡ ಫುಲ್ ಇದ್ದರು. ದಾವಣಗೆರೆಗೆ ಹೋಗೋವಂಥ ಬಸ್ಸು, ಬಟ್ ಅದು ಕೊಯಮತ್ತೂರಿಂದ ಬಂದಿದ್ದರಿಂದ ಫ್ರೀಯಾಗಿ ಸಿಗಲಿಲ್ಲ, ಅದಕ್ಕೆ ನಾವು ಪೇ ಮಾಡಬೇಕಾಯ್ತು ಅಷ್ಟೇ. ಕುಣಿಗಲ್ಗೆ ಬಂದ್ವಿ. ಗಣೇಶ ಇರೋದ್ರಿಂದ ನಮ್ಮೂರಲ್ಲಿ ಫುಲ್ ಲೈಟಿಂಗ್ಸು, ಜನ ಕೂಡ ಓಡಾಡ್ತಿದ್ರು. ಏನು ಅಷ್ಟೊಂದು ಭಯ ಅನ್ನೋ ಥರ ಏನಿಲ್ಲ ಇವಾಗ, ಜನಗಳೆಲ್ಲ ಓಡಾಡ್ತಾನೆ ಇರ್ತಾರೆ. ನಮ್ಮ ಸ್ಟೂಡೆಂಟ್ನ ಅವರ ಮನೆಗೆ ಬಿಟ್ಟು ನಾವು ಅಲ್ಲಿಂದ ನಮ್ಮ ಮನೆಗೆ ವಾಪಸ್ ಬಂದ್ವಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಇಲ್ಲಿಗೆ ನಮ್ಮ ಪ್ರೀ ವೆಡ್ಡಿಂಗ್ ಶೂಟ್ನ ವಿಡಿಯೋಸ್ ಎಂಡ್ ಆಗ್ತಿದೆ. ಏನು ಅನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ಮೂರು ವೀಡಿಯೋಸ್ ಹಾಕಿದ್ದೀನಿ ಪ್ರೀ ವೆಡ್ಡಿಂಗ್ದು, ಎಲ್ಲದೂ ಕೂಡ ನೋಡಿದ್ದೀರಾ ಅಂತಂದರೆ ನನಗೂ ಗೊತ್ತಾಗಬೇಕಂದ್ರೆ ಕಮೆಂಟಲ್ಲಿ ತಿಳಿಸಿ ಯಾರೆಲ್ಲ ಫುಲ್ ವೀಡಿಯೋಸ್ನ ನೋಡಿದ್ದೀರಾ ಅಂತ. ಹಾಗೆ ಯಾವ ವೀಡಿಯೋ ಯಾವ ಲುಕ್ಕು ನಿಮಗೆ ಇಷ್ಟ ಆಯಿತು ಅಂತ ಕೂಡ ಕಮೆಂಟ್ ಮಾಡಿ. ನಾನು ಕೂಡ ವೆಯ್ಟ್ ಮಾಡ್ತಿರ್ತೀನಿ ನಿಮ್ಮ ಕಮೆಂಟ್ಗೋಸ್ಕರ. ಇವತ್ತಿನ ಕೆಲವೊಂದಷ್ಟು ಫೋಟೋಸ್ನ ಶೇರ್ ಮಾಡ್ತೀನಿ ಮೆಮೊರಿಯಾಗಿ, ಈ ವಿಡಿಯೋ ಎಂಡಲ್ಲಿ ಇರಲಿ ಇದಕ್ಕೆ ಸಂಬಂಧಪಟ್ಟ ಫೋಟೋಸ್ ಅಂತ. ನನಗಂತೂ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು, ಸಕ್ಸಸ್ಫುಲ್ಲಾಗಿ ಒಂದು ಶೂಟ್ನ ಮುಗಿಸ್ಕೊಂಡು ಬಂದ್ವಲ್ಲ ಅಂತ.
ಮತ್ತು ಇನ್ನೂ ಪೆಂಡಿಂಗ್ ಇರೋವಂಥ ಲುಕ್ಸ್ ಇದೆ, ಅದು ಹೋದಾಗ ನಾನು ತೋರಿಸ್ತೀನಿ ಹೇಗಿರುತ್ತೆ ಅಂತ. ಇವತ್ತಿನ ವೀಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಕಲರ್ಫುಲ್ ವೀಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.